Hi friends, good morning. ಎಲ್ಲರದ್ದು ಕಾಫಿ ಆಯಿತಾ? ನಾನಿವತ್ತು ಟಿಫನಿಗೆ ಪಡ್ಡು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಬೀಟ್ರೂಟು ತುರಿದಿಟ್ಟಿದ್ರದ್ದು, ಇದು ಕಾಯಿ ತುರಿ, ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಅಕ್ಕಿ ಹಿಟ್ಟು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಮಿಕ್ಸ್ ಮಾಡಿ ಆಡಿಸಿದ್ದೇನೆ. ಅದು ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ. ಇದು ಪಡ್ಡು ಮಾಡುವ ಪಾತ್ರೆ. ಮೊದಲೇ ಬಿಸಿಗೆ ಇಟ್ಟಿದ್ದೆ. ಇವಾಗ ಸ್ವಲ್ಪ ಇದಕ್ಕೆ ಆಯಿಲ್ ಹಾಕಿ ಬಿಸಿಗೆ ಇಡುವ. ಇದು ಸ್ವಲ್ಪ ಚೆಂದ ಕಾಯಬೇಕು. ಇನ್ನೊಂದು ಕಡೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಏನೂ ಬೇಡ, ಈರುಳ್ಳಿ, ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದರ ಒಟ್ಟಿಗೆ ಕಾಯಿ ತುರಿ. ಕಾಯಿ ಹಾಕಿದ್ರೇ ಪಡ್ಡುದು ಟೇಸ್ಟ್ ಚೆಂದಾಗೋದು. ಮತ್ತು ಬೀಟ್ರೂಟು, ನಾವು ತುರಿದಿಟ್ಟ ಬೀಟ್ರೂಟು ಎಲ್ಲ ಹಾಕಿ ಚೆಂದ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಹುರಿಬೇಕು. ಮತ್ತು ಕೊತ್ತಂಬರಿ ಸೊಪ್ಪು. ಮಕ್ಕಳು ತರಕಾರಿ ತಿನ್ನಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇವಾಗ ಇದು ಆಗಿದೆ.
ಇವಾಗ ಪಾತ್ರೆಗೆ, ಹಿಟ್ಟು ಇರುವ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಬೇಕು ಉಪ್ಪನ್ನು. ಸ್ವಲ್ಪ ಸ್ವಲ್ಪನೇ ಪಡ್ಡು ಪಾತ್ರೆಗೆ ಈ ಥರ ಹಾಕಬೇಕು. ನೋಡಲಿಕ್ಕೆ ಕೂಡ ಚೆಂದ ಕಾಣ್ತದೆ. ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ ಪಡ್ಡು. ಅಯ್ಯೋ, ಇವಾಗ ಪಡ್ಡು ರೆಡಿಯಾಗಿದೆ. ಇದನ್ನು ಪುನಃ ಮಗುಚಿ ಹಾಕಬೇಕು. ಚೆನ್ನಾಗಿ ಬೆಂದಿದೆ ನೋಡಿ. ಆಯಿಲ್ ಹಾಕಿರೋದ್ರಿಂದ ಅದು ಅಂಟಿಕೊಳ್ಳಲ್ಲ. ಚೆನ್ನಾಗಿ ಬೆಂದಿದೆ. ಇದನ್ನು ಈ ಥರ ಮಗುಚಿ ಹಾಕಬೇಕು. ಪುನಃ ಒಂದು ಐದು ನಿಮಿಷ ಬೇಯಿಸಬೇಕು. ಎಲ್ಲ ಚೆನ್ನಾಗಿ ಬೆಂದಿದೆ. ಮಕ್ಕಳಿಗೆ ಇದು ಕೊಟ್ಟರೆ ಖುಷಿಯಿಂದ ತಿಂತಾರೆ. ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್, ಒಮ್ಮೆ ಮಾಡಿ ನೋಡಿ. ಬಟ್ ಬೀಟ್ರೂಟ್ ಯಾರೂ ಹಾಕಲ್ಲ, ನಾನು ಸ್ವಲ್ಪ ನೋಡಲಿಕ್ಕೆ ಚೆಂದ ಕಾಣ್ತದೆ ಮತ್ತು ಮಕ್ಕಳಿಗೋಸ್ಕರ ಹಾಕಿದ್ದೇನೆ. ಅವರು ನೋಡುವಾಗಲೇ ಖುಷಿಯಿಂದ ತಿಂತಾರೆ. ಇವಾಗ ಚೆಂದ ಬೆಂದಿರ್ತದೆ ನೋಡಿ. ಇವಾಗ ಒಂದೊಂದೇ ತೆಗೆದು ಹಾಕ್ತೇನೆ. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ತೆಂಗಿನಕಾಯಿ ಚಟ್ನಿ ಇಲ್ಲಾಂದರೆ ಸಾಂಬಾರು ಕೂಡ ಒಳ್ಳೆಯದಾಗ್ತದೆ. ಸಾಂಬಾರಲ್ಲಿ ಕೂಡ ನಮ್ಮ ಪಡ್ಡು ರೆಡಿಯಾಗಿದೆ. ಪಡ್ಡು ರೆಡಿಯಾಗಿದೆ. ಕಲರ್ ಕೂಡ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಪಿಂಕ್ ಪಿಂಕ್. ಮಕ್ಕಳಿಗೆ ಕೂಡ ನೋಡುವಾಗಲೇ ತಿನ್ನಬೇಕು ಅಂತ ಅನ್ನಿಸ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ನೋಡಿ ಲೈಕ್ ಕೊಡಿ. Thank you friends.